ಪಕ್ಷಾತೀತವಾಗಿ ಇದೊಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಒಂದು ವಿಚಾರ ಆಗಿದೆ. ಆ ನಿಟ್ಟಿನಲ್ಲಿ ಇದರಲ್ಲಿ ರಾಜಕೀಯ ಮಾಡದೆ ಪಕ್ಷಾತೀತವಾಗಿ ನಾವೆಲ್ಲರೂ ಇದನ್ನು ಖಂಡಿಸಬೇಕಾಗಿತ್ತು, ಖಂಡಿಸ್ತಾ ಇದ್ದೀವಿ. ನಮ್ಮ ಎಲ್ಲ ನಾಯಕರಾಗಲಿ, ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರಾಗಲಿ, ವಿನಯ್ ಕುಮಾರ್ ಸೊರಕೆ ಆಗಲಿ, ಈ ಘಟನೆ ನಡೆದ ತಕ್ಷಣ ಯಾರೆಲ್ಲ ಈ ಘಟನೆ ಹಿಂದೆ ಇದ್ದಾರೆ ಅವರನ್ನು ತಕ್ಷಣ ಬಂಧಿಸಬೇಕು, ಅವರಿಗೆ ಕಠಿಣ ಶಿಕ್ಷೆ ಒಳಪಡಿಸಬೇಕಂತೇಳಿ ಈಗಾಗಲೇ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನ, ಆಗ್ರಹವನ್ನು ಮಾಡಿದ್ದಾರೆ. ಮತ್ತೆ ಬಿಜೆಪಿ ಏನು ಮಾಡ್ತಿದೆ ಅಂತ ಹೇಳಿದ್ರೆ, ಈ ವಿಚಾರದಲ್ಲಿ ರಾಜಕೀಯ ಲಾಭವನ್ನು ಪಡೆದುಕೊಳ್ಳೋಸ್ಕೋಸ್ಕರ ಅವರ ಬೇಳೆ ಬೇಯಿಸಿಕೊಳ್ಳಲಿಕ್ಕೆ ನೋಡ್ತಾ ಉಂಟು. ಯಾಕಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿ ಸಂಚಲನ, ದೇಶದಲ್ಲಿ ಸಂಚಲನ ಮೂಡಿಸ್ತಕ್ಕಂತಹ ಪರಶುರಾಮನ ಕಂಚಿನ ಮೂರ್ತಿ ಏನು ಫೈಬರ್ ಮೂರ್ತಿ ಮಾಡಿ ಇವರು ಕಂಚು ಅಂತ ಹೇಳಿ ಇನ್ನು ಪ್ರತಿಪಾದಿಸಲಿಕ್ಕೆ ಹೋಗಿದ್ದಾರೆ. ಅದು ಸುಳ್ಳು ಅಂತ ಆದ್ಮೇಲೆ ಇವರ ಮಾನ ಮರ್ಯಾದೆ ಎಲ್ಲ ಇಡೀ ರಾಜ್ಯದಲ್ಲಿ ಹರಾಜಾಗಿದೆ. ಆ ಮಾನ ಮರ್ಯಾದೆ ಹೋದ ಮರ್ಯಾದನ್ನ ಈ ಅತ್ಯಾಚಾರ ಪ್ರಕರಣದಲ್ಲಿ ಏನಾದರೂ ಹಿಂದೆ ತರಲಿಕ್ಕೆ ಆಗ್ತದೆ ಅಂತ ಹೇಳುವಂಥ ವಿಚಾರವನ್ನ ಇಟ್ಕೊಂಡು ರಾಜಕೀಯವನ್ನ ಬೆಳೆ ಬೇಯಿಸ್ತಾ ಇದ್ದಾರೆ. ಖಂಡಿತವಾಗಿ ಈಗಾಗಲೇ ಎರಡು ಜನರ ಬಂಧನ ಆಗಿದೆ. ಈಗ ಮೂರನೇ ವ್ಯಕ್ತಿ ಅಭಯ್ ಅಂತೇಳಿ, ಅವ ಬಿಜೆಪಿಯ ಸಕ್ರಿಯ ಕಾರ್ಯಕರ್ತ. ಈಗ ಯಾರು ಮಾತಾಡ್ತಿಲ್ಲ ಬಿಜೆಪಿ. ಯಾಕಂತ ಹೇಳಿದ್ರೆ, ಅವರಿಗೆ ಅಲ್ಲಿ ಮುಸ್ಲಿಂ ಅಂತ ಬಂದಾಗ ಮಾತ್ರ ಅವ್ರದ್ದು ಪ್ರತಿಭಟನೆ ಆಗ್ತದೆ ಬಿಟ್ಟರೆ, ಅಲ್ಲಿ ಯಾರೆಲ್ಲ ಅಪರಾಧಿಗಳಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು. ಆ ನಿಟ್ಟಿನಲ್ಲಿ ಬಿಜೆಪಿಯವರು ಯಾವತ್ತೂ ಮಾತಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ, ಕಾರ್ಕಳದ ಸುನೀಲ್ ಕುಮಾರ್ ನಾವು ನೋಡಿದ್ವಿ, ಅದೆಷ್ಟೋ ಬಾರಿ ಅಮಾಯಕರನ್ನ ಬಲಿ ಕೊಡುವಂತಹ ಪ್ರಚೋದನಕಾರಿ ಹೇಳಿಕೆಗಳನ್ನು ಕೊಟ್ಟಿರ್ತಕ್ಕಂಥವರು. ಅವರಿಗೆ ಯಾರ ತಂದೆ ತಾಯಿ ಮಕ್ಕಳು ಕಷ್ಟದಲ್ಲಿ ಸಾಕಿದ ಮಕ್ಕಳು ಸತ್ರು ಅಥವಾ ಏನಾದ್ರು ಅವ್ರಿಗೆ ಆದ್ರೂ ಅವ್ರಿಗೆ ಏನಿಲ್ಲ, ಜೈಲಿಗೆ ಹೋದ್ರೆ ಅವ್ರಿಗೆ ಏನಿಲ್ಲ. ಯಾಕಂತ ಹೇಳಿದ್ರೆ, ಅವರಿಗೆ ರಾಜಕೀಯ ಬೇಳೆ ಬೇಯಿಸಬೇಕು. ಉಡುಪಿಯ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ರಾಜ್ಯದಲ್ಲಿ ಅತ್ಯಂತ ದಕ್ಷ ಅಧಿಕಾರಿ ಅನ್ನತಕ್ಕಂಥ ಹೆಸರು ಮಾಡಿದವರು ಮತ್ತು ನಿಮಗೂ ಎಲ್ರಿಗೂ ಗೊತ್ತಿದೆ ಅವರ ಕಾರ್ಯವೈಖರಿ ಬಗ್ಗೆ. ಖಂಡಿತವಾಗಿ ಈ ವಿಚಾರದಲ್ಲಿ ರಾಜಕೀಯ ಯಾವುದು ಮಾಡೋದು ಆಗುದಿಲ್ಲ. ಮತ್ತೆ ಯಾರೆಲ್ಲ ಇದರ ಹಿಂದೆ ಇದ್ದಾರೆ ಅವರು ಎಲ್ಲರ ಬಂಧನ ಆಗುತ್ತೆ, ಕಠಿಣ ಶಿಕ್ಷೆ ಆಗುತ್ತೆ. ನಾನು ಕೂಡ ಈ ಒಂದು ಮಾಧ್ಯಮದ ಮುಖಾಂತರ ಮನವಿಯನ್ನು ಸರ್ಕಾರಕ್ಕೆ ಮಾಡ್ತೇನೆ. ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳು ನಡೆಯದಂತೆ ಅತ್ಯಂತ ಉಗ್ರ ಕಠಿಣ ಕಾನೂನನ್ನು ಜಾರಿಗೊಳಿಸಬೇಕು. ಮತ್ತು ಯಾರು ಇಂಥ ಮನಸ್ಥಿತಿಯಲ್ಲಿದ್ದಾರೆ, ಈ ಅತ್ಯಾಚಾರ ಮಾಡುವಂಥ ಮನಸ್ಥಿತಿಯವರು ಯಾವುದೇ ಕಾರಣಕ್ಕೂ ಆ ಮನಸ್ಥಿತಿಗೆ ಹೋಗದಂಥ ರೀತಿಯಲ್ಲಿ ಕಾನೂನು ಜಾರಿಯಾಗಬೇಕಂತ ನಮ್ಮ ವಿನಮ್ರ ಮನವಿ.
ಕೂಡಲೇ ಕಾರ್ಕಳದಲ್ಲಿ ಸುಮಾರು ಸಾಧಾರಣ ಒಂದು ಚುನಾವಣೆ ನಡೆದ ನಂತರ ಕಾರ್ಕಳದ ಶಾಸಕರು ಕಾರ್ಕಳದಲ್ಲಿ ಇರುವುದು ಸ್ವಲ್ಪ ಕಡಿಮೆ, ಅವರು ಬೆಂಗಳೂರಿನಲ್ಲೇ ಇರುವುದು ಜಾಸ್ತಿ. ಹಾಗಾಗಿ ಇದು ಪರಶುರಾಮನ ಥೀಮ್ ಪಾರ್ಕ್ ವಿಚಾರದಲ್ಲಿ ಅವರಿಗೆ ಬಹಳಷ್ಟು ಇರುಸು ಮುರುಸಾಗಿರುವುದರಿಂದ ಅವರು ಊರಿಗೆ ಬರೋದು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ. ಈ ಅತ್ಯಾಚಾರ ಪ್ರಕರಣ ನಡೆದ ಕೂಡಲೇ ತಕ್ಷಣ ಅವರು ಬೆಳಿಗ್ಗೆ ಊರಿಗೆ ಬಂದು ಒಂದು ಕಾರ್ಯಕ್ರಮವನ್ನು, ಸಭೆಯನ್ನು ಸಂಘಟಿಸಿ ಆ ಸಭೆಯಲ್ಲಿ ಬಹಳ ರೋಷಾವೇಶದಿಂದ ಮಾತಾಡಿದ್ದಾರೆ. ಆ ರೋಷಾವೇಶದ ಮಾತುಗಳಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಮುಸಲ್ಮಾನರು ಇಂತಹ ಕೃತ್ಯಗಳನ್ನು ಮಾಡಿದರೆ ನಮ್ಮ ಹಿಂದೂ ಯುವಕರು ಕೂಡ ಅಂತಹ ಅತ್ಯಾಚಾರದ ಪ್ರಕರಣಗಳಲ್ಲಿ ಭಾಗವಹಿಸಿದರೆ ಈ ದೇಶದಲ್ಲಿರುವ ಫ್ರಿಡ್ಜ್ಗಳು ಕೂಡ ಸಾಕಾಗಲಿಕ್ಕಿಲ್ಲ ಅಂತ ಹೇಳುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಇವರು ಪರೋಕ್ಷವಾಗಿ ನಮ್ಮ ಹಿಂದೂ ಯುವಕರಿಗೆ ಅತ್ಯಾಚಾರಕ್ಕೆ ಪ್ರೇರಣೆ ನೀಡುವಂತಹ ಮಾತುಗಳನ್ನು ಆಡ್ತಿದ್ದಾರೆ. ಈ ಮಾತನ್ನು ನಾಗರಿಕ ಸಮಾಜ ಒಪ್ಪುವಂಥದ್ದಲ್ಲ, ಇದನ್ನೆಲ್ಲರೂ ಸೇರಿ ಖಂಡಿಸಬೇಕು. ಮತ್ತೊಂದು ಮಾತನ್ನು ಹೇಳ್ತಾ ಅವರು, ಈ ಜಿಲ್ಲೆಯಲ್ಲಿ ಡ್ರಗ್ಸ್ನ ಮಾಫಿಯಾಗಳು ತುಂಬಾನೇ ಬೆಳೀತಾ ಇದೆ. ಈ ಪ್ರಕರಣದಲ್ಲಿ ಆ ಆರೋಪಿಗೆ ಡ್ರಗ್ಸ್ ತಂದುಕೊಟ್ಟವರು ಯಾರು, ಇದರ ಬಗ್ಗೆ ತನಿಖೆ ನಡೆಸಬೇಕು, ಇದರ ಮೂಲವನ್ನು ಹುಡುಕಬೇಕು ಅನ್ನೋಂಥ ಒಂದು ಮಾತನ್ನ ಆ ಸಭೆಯಲ್ಲಿ ಹೇಳ್ತಾರೆ. ಈ ಸಭೆ ನಡೆದು ಸಾಯಂಕಾಲ ಆಗುವಾಗ ಅಭಯ್ ಅನ್ನುವಂತಹ ಒಬ್ಬ ಹುಡುಗನನ್ನ ಈ ಪ್ರಕರಣದಲ್ಲಿ ಬಂಧನ ಮಾಡ್ತಾರೆ. ಈ ಅಭಯ್ ಹಿನ್ನೆಲೆ ಮೂಲತಃ ಯಾರು ಅಂತ ನೋಡ್ಲಿಕ್ಕೆ ಹೋದ್ರೆ, ಅಭಯ್ ಅನ್ನುವಂಥವನು ಕಾರ್ಕಳದ ಬಿಜೆಪಿಯ ಸಕ್ರಿಯ ಕಾರ್ಯಕರ್ತ. ಕಾರ್ಕಳ ನಗರದ ಬಿಜೆಪಿಯ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಮುಂಚೂಣಿಯಲ್ಲಿ ಭಾಗವಹಿಸುತ್ತಾ, ಹಿಂದೂ ಸಂಘಟನೆಗಳ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸುತ್ತಾ, ಎಲ್ಲದರಲ್ಲೂ ಕೂಡ ಸಕ್ರಿಯವಾಗಿರುವಂತಹದನ್ನು ಕಂಡು ಬರ್ತಾ ಇದೆ. ಈ ಶಾಸಕರು ಇದರ ಮೂಲವನ್ನ ಹುಡುಕ್ಬೇಕು ಹುಡುಕ್ಬೇಕಂತ ಹೇಳುವಾಗ ಇವನ ಫೇಸ್ಬುಕ್ನ ಪ್ರೊಫೈಲ್ನ ಕವರ್ ಪೇಜ್ನಲ್ಲಿ ಶಾಸಕರ ಫೋಟೋವೇ ಕಂಡು ಬಂದಿರುವಂಥದ್ದು. ಡ್ರಗ್ಸ್ ಜಾಲದ ಮೂಲವು ಶಾಸಕರ ಫೋಟೋದೊಂದಿಗೆ ಒಂದು ಹೊಂದಾಣಿಕೆ ಆಗುವಂಥದ್ದು ಕಂಡು ಬರ್ತಾ ಇದ್ರೆ ಎಲ್ಲದರ ಬಗ್ಗೆ ಒಂದು ಅನುಮಾನ ಮೂಡಿ ಬರುವುದು ಸಹಜ. ಹಾಗಾಗಿ ಯಾವಾಗ ಮೂರನೇ ಆರೋಪಿ ಬಿಜೆಪಿ ಕಾರ್ಯಕರ್ತ ಅನ್ನುವಂಥದ್ದೊಂದು ಹೊರಗೆ ಬಂತು, ಅದಾದ ನಂತರ ಇವರ ಯಾವುದೇ ಹೋರಾಟಗಳಿರಲಿ, ಯಾವುದೇ ಪತ್ರಿಕಾ ಹೇಳಿಕೆಗಳಿರಲಿ, ಎಲ್ಲವೂ ಬಂದಾಗಿದೆ. ಕಾರ್ಕಳದ ಬಿಜೆಪಿ ಕಚೇರಿಯಲ್ಲಿ ನೀರವ ಮೌನ ಆವರಿಸಿಕೊಂಡಿದೆ. ಹಾಗಾಗಿ ಇನ್ನಾದರೂ ನಮ್ಮ ಶಾಸಕರು ಇಂಥ ಕೀಳು ಮಟ್ಟದ ರಾಜಕೀಯವನ್ನು ಮಾಡದೆ ಒಳ್ಳೆಯ ರೀತಿಯ ರಾಜಕಾರಣ ಮಾಡಲಿ ಅಂತ ಹೇಳಿ.
ಹೆಸರು ಇದು ಡೆಸಿಗ್ನೇಷನ್, ನಿಮ್ಮ ಹೆಸರು, ಡೆಸಿಗ್ನೇಷನ್.
ನಾನು ಕಾರ್ಕಳ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಯೋಗೀಶ್ ಅಂತ, ಯೋಗೀಶ್.